ಚಿಕ್ಕಬಳ್ಳಾಪುರ ರಕ್ಷಾರಾಮಯ್ಯ ಪರ ಅಲ್ಪಸಂಖ್ಯಾತರ ಘಟಕ ಮುಖಂಡರಿಂದ ವಿಶೇಷ ಪೂಜೆ. ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಆಕಾಂಕ್ಷಿಯಾಗಿರುವ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರಕ್ಷಾರಾಮಯ್ಯರವರ ಪರ ಕೂಗು ಹೆಚ್ಚಾಗಿದ್ದು, ಅವರಿಗೆ ಟಿಕೆಟ್ ಸಿಗಲಿ ಎಂದು ಚಿಕ್ಕಬಳ್ಳಾಪುರ ಯುವ ಕಾಂಗ್ರೆಸ್ ಅಲ್ಪಸಂಖ್ಯಾತ ಮುಖಂಡರು ನಗರದ ಎಂಜಿ ರಸ್ತೆಯಲ್ಲಿ ಇರುವ ಮಿಸ್ಕಿನ್ ಶಾ ಸೈಲಾನಿ ದರ್ಗಾದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಮೂರು ಜನ ಆಕಾಂಕ್ಷಿಗಳು ಇದ್ದಾರೆ. ಮೂವರ ಪೈಕಿ ವೀರಪ್ಪ ಮೊಯ್ಲಿ ಮತ್ತು ರಕ್ಷಾರಾಮಯ್ಯರವರಿಗೆ ಪ್ರಬಲ ಪೈಪೋಟಿ ಶುರುವಾಗಿದೆ.
ವಾರ್ಡ್ ನಂಬರ್ ಹನ್ನೆರಡರಿಂದ ನಾವು ಈ ಕಿತ ಎಲ್ಲ ನಾವು ಯುವಕರೆಲ್ಲ ಸೇರಿ ನಮ್ಮ ಮುಸ್ಕಿನ್ ಶೈಲಾನಿ ದರ್ಗಾ ಅಲ್ಲಿ ಇವತ್ತು ಕಾಂಗ್ರೆಸ್ ಯೂತ್ ವತಿಯಿಂದ ನಾವೆಲ್ಲರೂ ಇವತ್ತು ಏನು ಎಂ ಪಿ ಸೀಟು ಆಯ್ಕೆ ಮಾಡೋಕ್ಕೆ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ರಕ್ಷಾರಾಮಯ್ಯ ಅವ್ರಿಗೆ ಆಯ್ಕೆ ಆಗಲಿ ಅಂತ ನಾವೆಲ್ಲ ಈ ಕಿತ ಕೋರ್ಕೊಂಡಿದ್ದೀರಿ. ಎಲ್ಲ ಯುವಕರು ಈ ಕಿತ ಸೇರಿ ಹುಮ್ಮಸ್ಸಲ್ಲಿದ್ದೀರಿ. ಈ ಕಿತ ರಕ್ಷಾರಾಮಯ್ಯ ಅವರು ಬಂದು ಚಿಕ್ಕಬಳ್ಳಾಪುರನ ಅಭಿವೃದ್ಧಿಯನ್ನು ಮಾಡ್ತಾರೆ ಅಂತ. ಹಾಗೆ ಎಲ್ಲರಿಗೂ ಒಂದು ಸಪೋರ್ಟನ್ನು ಇರ್ತಾರೆ ಯೂತ್ ಯುವಕರಿಗೆ. ಹಾಗೆ ಹೆಲ್ಪಿಂಗ್ ನೇಚರ್ ಚೆನ್ನಾಗಿದೆ ಈ ಕಿತ ನಮ್ಮ ರಕ್ಷಾರಾಮಯ್ಯ ಅವ್ರಿಗೆ. ಹಾಸ್ಪಿಟಲ್ಸ್ ಆಗಲಿ, ಎಜುಕೇಷನ್ ಆಗಲಿ, ಆ ಇದರಲ್ಲಿ ನಾವೆಲ್ಲ ಅವ್ರಿಗೆ ಎಂ ಪಿ ಸೀಟ್ ಅವ್ರಿಗೆ ಆಯ್ಕೆ ಆಗಿ ಬರಲಿ ಅಂತ ನಾವು ಮುಸ್ಕಿನ್ ಶೈಲಾನಿ ದರ್ಗಾ ಅಲ್ಲಿ ನಾವು ಈ ಕಿತ ಪ್ರೇಯರನ್ನು ಇಟ್ಕೊಂಡು ನಾವು ಆಯ್ಕೆ ಮಾಡಲಿ ಅಂತ ಕೋರ್ಕೊಂಡಿದ್ದೀವಿ.
ಇವರಿಬ್ಬರಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನೋದು ಕುತೂಹಲಕರವಾಗಿದ್ದು, ಯುವ ಪಡೆ ಇಂದು ರಕ್ಷಾರಾಮಯ್ಯರವರಿಗೆ ಟಿಕೆಟ್ ಸಿಗಲಿ, ಅವರು ಗೆದ್ದು ಬರಲಿ ಎಂದು ಯುವ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕ ನಗರದ ಎಂಜಿ ರಸ್ತೆಯಲ್ಲಿ ಮುಷ್ಕಿನ್ ಶಾವಲಿ ದರ್ಗಾದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಮಾಧ್ಯಮ ವಕ್ತಾರ ಶಾಹಿದ್ ಅಬ್ಬಾಸ್, ಸಾದಿಕ್ ಪಾಷಾ, ಸಮೀವುಲ್ಲಾ ಸಮ್ಮು ಮಾತನಾಡಿ, ಆರೋಗ್ಯ, ಶಿಕ್ಷಣ ಹಾಗೂ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡುವ ಬಗ್ಗೆ ಚಿಂತನೆ ವಹಿಸಿರುವ ರಕ್ಷಾರಾಮಯ್ಯ ಇಲ್ಲಿಂದ ಸಂಸದರಾಗಿ ಆಯ್ಕೆ ಆಗಬೇಕಿದೆ. ಅವರು ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುವಂತೆ ಸಂಕಲ್ಪ ಹೊಂದಿದ್ದಾರೆ.
ಈ ದಿನ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು ಹಾಗೂ ನಮ್ಮ ಮುಸ್ಲಿಂ ಬಾಂಧವರು ಆ, ಇವತ್ತು ಸರ್ಕಾರ ಮೌಲಾನಾ ಮುಸ್ಕಿನ್ ಶಾವಲಿ ದರ್ಗಾದಲ್ಲಿ ಇವತ್ತು ಏನು ಸೇರಿ ಒಂದು ಪ್ರಾರ್ಥನೆ ಪ್ರೇಯರನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಒಂದು M P Lok Sabha ticket announce ಆಗೋದಕ್ಕೆ ಕೆಲವೇ ಕ್ಷಣಗಳ ಬಾಕಿ ಇದೆ. ಹಾಗಾಗಿ ನಾವು ಎಲ್ಲ ಸುಮಾರು ವರ್ಷಗಳಿಂದ ಇಲ್ಲಿ ಏನಿದ್ದಾರೆ ಎಲ್ಲರೂ ರಕ್ಷಾ ಅಣ್ಣನವ್ರಿಗೆ ಸುಮಾರು ವರ್ಷಗಳಿಂದ ಬೆಂಬಲ ನೀಡ್ಕೊಂಡ್ ಬಂದಿರೋರು. ಇವತ್ತು ನಿನ್ನೆ ಅಂದವರಲ್ಲ, ಸುಮಾರು ವರ್ಷಗಳಿಂದ ಬೆಂಬಲ ಯಾವ ಥರ ನೀಡ್ಕೊಂಡ್ ಬಂದಿದ್ವಿ ಅದೇ ಥರ ನಾವು ಎಲ್ಲ ಅಣ್ಣ ತಮ್ಮಂದಿರು ಇವತ್ತು ಅದೇ ಬೆಂಬಲದಲ್ಲಿ ಒಗ್ಗಟ್ಟಾಗಿ ಒಂದೇ ಸ್ಥಾನದಲ್ಲಿ ನಿಂತ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಕೋರಿಕೆ ಏನಂದ್ರೆ, ಇವತ್ತು ಒಂದು ಕ ಏನು ನಮ್ಮ ಲೋಕಸಭಾ ಚುನಾವಣೆ ಬ ನಡೀತಾ ಇದೆ ಈಗ, ಅದಕ್ಕೆ ನಮ್ಮ ರಕ್ಷಾರಾಮಯ್ಯ ಅಣ್ಣನವರು ಒಂದು ಮ- ಮುಂದಿನ ಎಂ ಪಿ ಆಗಿ ಸಂಸದರಾಗಿ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಬರಲಿ ಹಾಗೂ ಅವ್ರಿಗೆ ದೇವ್ರು ಉನ್ನತ ಸ್ಥಾನ ಕೊಡಲಿ ಅಂದ್ಬಿಟ್ಟು ಅವ್ರಿಗೋಸ್ಕರ, ಮತ್ತೆ ಮುಖ್ಯವಾಗಿ ಅವ್ರಿಗೆ ಇವಾಗ ಏನು ಈ ಟಿಕೆಟನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ ಪಾರ್ಟಿಯವರು, ಆ ಟಿಕೆಟನ್ನು ಇವಾಗ ಶೀಘ್ರವಾಗಿ ನಮ್ಮ ರಕ್ಷಾ ಅಣ್ಣನವ್ರಿಗೆ ಅನೌನ್ಸ್ ಮಾಡಲಿ ಅಂತ ನಾವೆಲ್ಲ ಒಂದು ಯುವ ಮುಖಂಡರು ಹಾಗೂ ನಮ್ಮ ಮುಸ್ಲಿಂ ಬಾಂಧವರೆಲ್ಲ ಕೋರ್ಕೊಂಡು ಇವತ್ತೊಂದು ಪೂಜೆ ಆ, ಪ್ರಕಾ ಪೂಜೆ ಇಟ್ಕೊಂಡು ಒಂದು ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ.
ರಕ್ಷಾರಾಮಯ್ಯ ಅವರಿಗೆ ಸೀಟ್ ಒಂದು ಆಯ್ಕೆ ಆಗಲಿ ಅಂತ ಒಂದು ಚಿಕ್ಕದಾಗಿ ಪೂಜೆ ಇಟ್ಕೊಂಡಿದ್ವಿ. ಎಲ್ಲ ಚಿಕ್ಕಬಳ್ಳಾಪುರದ ಎಲ್ಲ ಯುವಕರು ಸೇರಿ ಒಂದು ಪೂಜೆ ಪೂಜೆ ಇಟ್ಕೊಂಡಿದ್ವಿ ಸರ್.
ಯುವಕರಾಗಿರುವ ಅವರಿಗೆ ಅವಕಾಶ ಸಿಗಲಿ ಎಂದು ನಾವೆಲ್ಲರೂ ಇಂದು ದರ್ಗಾದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದೇವೆ. ಅವರಿಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಅವಕಾಶ ಸಿಗಲಿದೆ, ನಮಗೆ ವಿಶ್ವಾಸ ಇದೆ. ಚುನಾವಣೆಯಲ್ಲಿ ಅವರ ಗೆಲುವಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಶಾಹಿದ್ ಅಬ್ಬಾಸ್, ಆಜಂ ಖಾನ್, ಹುಜೇರ್, ಏಜಾಜ್, ಆಮನ್, ಆರಿಫ್, ಇಮ್ರಾನ್, ಮೌಲಾ, ಆಸಿಫ್, ಇಸ್ಮಾಯಿಲ್, ಮಯಪ್ಪನಹಳ್ಳಿ ಸಮೀವುಲ್ಲಾ, ಇಮ್ತಿಯಾಜ್ ಪಾಷಾ ಇತರರು ಇದ್ದರು.